ದೇವಋಷಿಯಾಗಿರ್ತಕ್ಕಂಥ ಶ್ರೀ ನಡೆದಾಡು ದೇವರು, ನಮ್ಮ ನಿಮ್ಮೆಲ್ಲರ ದೇವರು, ನಾಯಕರು ಅವರೇ ನಮ್ಮ ಗುರುಗಳು ಮಾಳಪ್ಪ ಪಂಡರಿ ಅವರಿಗೆ, ದೇವಋಷಿ ಅವರಿಗೆ ಒಂದು ನಮನವನ್ನು ತಿಳಿಸುತ್ತಾ ಒಂದು ಜೋರಾದ ಚಪ್ಪಾಳೆ. Okay, thank you. Okay, silent ಹಾಡೋಲ್ಲ, ಒಂದು ಲವ್ ಫೀಲಿಂಗ್ ಹಾಡೋನು.
ಹಲೋ, ಏ ಕಾರ್ಯಕ್ರಮ ಚಲೋ ಐತಿದಪ್ಪ, ಒಂದು minute. Hello dance, hello dance, dance dance ಹೌಳ ಹೌಳ.
ಎಲ್ಲಾರ ಅಪೇಕ್ಷೆ ಮೇರೆಗೆ. ಯಾಕಂದ್ರ ನಾ ಹುಟ್ಟಿದೂರಾಗ ನಾ ಡ್ರೈವರ್ ಗೀತೆನ ಹಾಡಿಲ್ಲ. ಯಾಕಂದ್ರ ಮುಂದೆ ಒಂದ್ ನಿಮಿಷನ, ನಾ ಏನ ಬೆಳಿಬೇಕಂತ ಹುಟ್ಟಿಲ್ಲ, ಹೆಸರು ಮಾಡ್ಬೇಕಂತ ಹುಟ್ಟಿಲ್ಲ, ದುಡ್ಡು ಮಾಡ್ಬೇಕಂತ ಹುಟ್ಟಿಲ್ಲ, ನಾ ಯಾರು ಅನ್ನೋದು ಗುರುತಿಸ್ಬೇಕಂತ ಹುಟ್ಟಿಲ್ಲ. ಯಾಕಂದ್ರ ನಾ ಹೆಂಗದನೋ ನಮ್ಮ ಊರವ್ರಿಗೆ ಗೊತ್ತೈತಿ. ನಾ ಚಲೋದನೋ ಕೆಟ್ಟದನೋ ಅದ್ ಎರಡನೇ ಸೆಕೆಂಡ್ರಿ. ಯಾಕಂದ್ರ ನಾ ಹೆಂಗ್ ಹುಟ್ಟಿದನು, ಹೆಂಗ್ ಬೆಳೆದನು, ನಾ ಯಾವ ಸ್ಥಿತಿ ಆಗಿದ್ನಿ, ಯಾವ ಪರಿಸ್ಥಿತಿ ಆಗಿದ್ನಿ, ಆ ದೇವ್ರಿಗೆ ಮೇಲೆ ಭಗವಂತ ಗೊತ್ತಿರೋ ಸಾಕ. ಅದರಿಂದ ಹೇಳಕ್ ಇಷ್ಟಪಡ್ತನು. ಅದೇ ರೀತಿಯಾಗಿ ಈ ನಾ ಡ್ರೈವರ್ ಗೀತೆ ಹಾಡೋಕ್ಕಿಂತ ಮೊದಲ ನಾ ಮೊದಲು ಡೊಳ್ಳಿನ ಕಲಾವಿದ ಅನ್ನೋದು ಎಲ್ಲಾರು ಊರಿಗೆ ಗೊತ್ತೈತಿ.
ಹೌದು, ಹಾಲು ಮತ್ತು ನಿಪ್ಪಣ ಹುಲಿ.
ಯಾಕಂದ್ರ ಈ ಊರ್ ಒಂದು ಈ ಊರು ಬಿಟ್ಟಿಲ್ಲ ನಾ, ಈ ಹಳ್ಳಿ ಬಿಟ್ಟಿಲ್ಲ, ಈ ತಾಲೂಕು ಬಿಟ್ಟಿಲ್ಲ, ಈ ಜಿಲ್ಲಾ ಬಿಟ್ಟಿಲ್ಲ ನಾ. ಆಗಿನ ಟೈಮ್ದಾಗ ಮಾಳು ನಿಪನಾಳ ಯಾರು ಅನ್ನೋದು ಗೊತ್ತಿಲ್ಲ. ಹಾ, ನಿಪನಾಳ ಸಣ್ಣ ಹುಡುಗ ಅಂತಾರೆ ಹೊರತಾಗಿ ಮಾಳು ನಿಪನಾಳ ಅಂತಿರ್ಕಿಲ್ಲ ಅವಾಗ. ನಿಪನಾಳ ಸಣ್ಣ ಹುಡುಗನ ಕರ್ಸ್ರಿ ಅಂತಾರ ಅವಾಗ. ಈಗ ಏನಾಗೈತಿ, ಇತ್ತಿತ್ತಲಾಗ ಬಂದ ಕೇಸಿಂದ ಒಂದ್ 6-7 ವರ್ಷ ಆಯ್ತು. ನಾ ಜಾನಪದ ಹಾಡ್ಬೇಕಂತಲ್ಲ, ಡೊಳ್ಳಿನ ಹಾಡ್ ಹಾಡ್ಕೊತ ನಾ ಒಂದು ಬೇರೆ ಊರ್ದವ್ರು ಬಂದ ಕೇಸಿಂದ ಒಂದು ಜಾನಪದ ಹಾಡಿಸ್ರು. ಅದರಿಂದ ಸಣ್ಣಂಗೆ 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 ಒಂದು ಮ್ಯಾಲೆ ಇರ್ತು. ಆ ನಂತರ ಕಡೆಕಿನ ಊರದವ್ರು ಆರ್ಡರ್ ಬರಾಕತ್ತು, ಹಾಡಿನಿ, ಹೆಸರು ಮಾಡಿನಿ. ಆ ಹೆಸರು ಮಾಡ್ಕೊತ ಬಂದ ಸಿಕ್ಕಾಪಟ್ಟೆ ಇದ ವೈರಲ್ ಅಂತಲ್ಲ, ಇದಕ್ಕಿಂತ ಮೊದಲು ಎಷ್ಟೋ ಹಾಡ್ದಾವು ಹಾಡುಗಳು. ಪಲ್ಸರ ಗಾಡಿ ಮಾಲಕತಿ ನನ್ ಹೆಂಗ ನೀ ಮರತಿ. ನಮ್ಮ ಊರಾಯಿನ ಗೀತೆನ ಯಾಕಪ್ಪ ಅಂತ ಕೇಳಿದ್ರೆ ಕೃಷ್ಣ ಬಾಂಬೆ ಅನ್ನೋ ಹುಡುಗಂದ, ನನ್ ಗೆಳೆಯಂದ ಹೇಳಕ್ ಇಷ್ಟಪಡ್ತೀನಿ. ಮಾಡಿಕೊಂಡ ಹೆಂಡತಿ ಬಿಲ್ಲು ಸುಖ, ಲವ್ ಮಾಡಿದಾಕಿ ತೋರಿಸಲು ಸ್ವರ್ಗ ಸುಖ.
ಇದೇ ಹಿಟ್ಟಂತಲ್ಲ, ಇದಾದ ಕೂಡಲೇ ಹಿಟ್ಟಾಯ್ತು. ನಾ ಡ್ರೈವರ ನೀ ನನ್ನ ಲವರ. ಹೆಂಗ್ ಹಿಟ್ಟಾಯ್ತಪ್ಪ ಅಂತ ಕೇಳಿದ್ರ, ಕರ್ನಾಟಕದಾಗ ನಂಬರ್ 1, ಭಾರತ ದೇಶದಾಗ 24 ನಂಬರ್. ಯಾಕಂದ್ರೆ ಈ ಭಾರತ ದೇಶದಾಗ 24 ನಂಬರ್ ಹೋಗಬೇಕಾರ ಬಾಳ ದಮ್ಮ ಬೇಕು, ಬಾಳ ತಿಂಡಿ ಬೇಕು, ಬಾಳ ತಿಂಡಿ ಗಗಿ ಬೇಕು. ನಾ ಏನ್ ತಿಂಡಿ ಗಡಿಯಕ್ ಹೋಗಿಲ್ಲ, ಏನೋ ಹಾಡಿನಿ, ಏನೋ ಬರ್ದಿನಿ, ಏನೋ ಮಾಡಕ್ ಹೋಗಿನಿ, ಅದು ಏನೋ ಆಯ್ತು. ಇಷ್ಟ ಎಲ್ಲ ನಿಮ್ಮ ಆಶೀರ್ವಾದ, ನಿಮ್ಮ ಅನುಕಂಪ ಈ ನಿಪ್ನಾಳ ಬಡ ಕಲಾವಿದ್ರ ಮೇಲೆ ಹೀಗೆ ಇರ್ಲಿ ಅಂತ ಹೇಳ್ತಾ, ನಾ ಡ್ರೈವರ ನೀ ನನ್ನ ಲವರ ಎಂಬ ಗೀತೆ ನಿಮ್ಗಾಗಿ ಕೇಳಿ ಆನಂದಿಸಿ. ಓಕೆ. ಪಾಪ ವ್ಯಕ್ತಿ ಗಣ್ಯ ವ್ಯಕ್ತಿ, ಹಾಲು ಮತದ ಹುಲಿ ಅನ್ನೋದಕ್ಕ ನಮ್ಮ ಅಣ್ಣ ಅಂತ ಹೇಳ್ತೀನಿ. ಪ್ರಮೋದನ ಒಂದೆರಡು ಮಾತು ಮಾತಾಡ್ತಾನೆ, ಉತ್ತರ ನೀಡುಗಳ ಕೇಳಿ ಆನಂದಿಸಿ. ಅವ್ರಿಗೊಂದು ಜೋರಾದ ಚಪ್ಪಾಳೆ. ಓಕೆ, ನಮ್ಮ ಮೇಲೆ ಇರ್ಲಿ ಅಂತ ಹೇಳ್ತಾ. ಓಕೆ, ಇದು ನಮ್ಮ ನಿಪನಾಳ ಪವರ್ ಎತ್ತ. ಮನ್ಯಾಗ ಎಷ್ಟ ಮಂದಿ ಐತೆ ಅಂದ್ರೆ ಮುಗುಲ್ಕ್ ಹೋಗಿ ದನಿ ಮುಟ್ಟಬೇಕು ನಮಗೆ. ಮುಟ್ತೈತಲ್ಲ? ಸ್ಯಾಂಪಲ್ ಹೆಂಗದ ಗೊತ್ತಲ್ಲ? ಓ ಅಣ್ಣ, ರೆಡಿ ಆಗ್ರಿ. ನಾ ಡ್ರೈವರ, ನೀ ನನ್ನ ಲವ್ವರ. ಇಷ್ಟ ಸಾಕ. ಎಲ್ಲಿ ಹೋಗಿ ಮುಡಿಸ್ತೀನಿ, ಮುಡಿಸ್ತೀನಿ. Okay, start.